ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಹಿನ್ನೆಲೆಯಲ್ಲಿ ಇಂದು ಕೃಷಿ ನಡಿಗೆ ಕಾರ್ಯಕ್ರಮ ಆಯೋಜಿಸಿರುವಂಥದ್ದು. ಈಗಾಗಲೇ ಕೃಷಿ ಸಚಿವರಾದಂತಹ ಚಲುವರಾಯಸ್ವಾಮಿ ಅವರು ಇದಕ್ಕೆ ಚಾಲನೆ ಕೂಡ ನೀಡಿದರು. ಈ ಪೈಕಿ ಸುಮಾರು 500ಕ್ಕೂ ಹೆಚ್ಚು ಜನ ಈ ಒಂದು ಅಗ್ರಿ ವಾಕಲ್ಲಿ ಭಾಗವಹಿಸಿರುವಂಥದ್ದು. ಭಾಗವಹಿಸಿದ ಸಾರ್ವಜನಿಕರು ನಮ್ಮೊಂದಿಗಿದ್ದಾರೆ, ಅವ್ರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಆಗುವಂಥದ್ದು, ಈ ಹಿನ್ನೆಲೆಯಲ್ಲಿ ಇವತ್ತು ಅಗ್ರಿ ವಾಕ್ ಕೃಷಿ ನಡಿಗೆ ಕಾರ್ಯಕ್ರಮ ಸಚಿವರು ಭಾಗವಹಿಸಿದ್ರು, ನೀವು ಕೂಡ ಭಾಗವಹಿಸಿರಿ, ನಿಮ್ಮ ಹಾಗೆ ಸುಮಾರು 500ಕ್ಕೂ ಹೆಚ್ಚು ಸಾರ್ವಜನಿಕರು ಭಾಗವಹಿಸಿದ್ರು. ಏನು ಹೇಳಲಿಕ್ಕೆ ಬಯಸಿರಿ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಕೃಷಿ ನಡಿಗೆ?
ಇವತ್ತಿಂದು ಪ್ರೋಗ್ರಾಮ್ ತುಂಬ ಚೆನ್ನಾಗಿತ್ತು. ನಮ್ಮ ಮಿನಿಸ್ಟರ್ ಅವರು ಬಂದು ಮಾತಾಡಿ, ಚಲುವರಾಯಸ್ವಾಮಿ ಅವರು ಮಾತಾಡಿದರು. ಇದು ಜನರ ಒಂದು ಹೆಲ್ತ್ ಅಷ್ಟೇ ಅಲ್ಲ, ನಮ್ಮ ಕೃಷಿ ಬೆಳೆಯುವಂಥವ್ರಿಗೆ ಹೆಲ್ಪ್ ಆಗುವಂಗೆ ದೃಷ್ಟಿಯಿಂದ ಮಾಡಿದ ಕಾರ್ಯಕ್ರಮ. ಅವರು ಮಿಲೆಟ್ ಅಂತ ಎಲ್ಲರೂ ಹೇಳ್ತೀವಿ ನಾವು, ಬಟ್ ಹೆಚ್ಚಾಗಿ ಜನರು ಉಪಯೋಗಿಸ್ತಾ ಇಲ್ಲ. ಅದನ್ನು ನಾವು ಹೆಚ್ಚು ಹೆಚ್ಚು ಉಪಯೋಗ ಮಾಡುವಂಗೆ ಜನರ ಹತ್ತಿರ ತರಬೇಕು. ಅದನ್ನು ರೆಡಿ ಟು ಮೇಡ್. ಈಗೆಲ್ಲ ಜನರಿಗೆ ಟೈಮ್ ಇರೋದಿಲ್ಲ. ಅಕ್ಕಿ ಗೋಧಿ ಇಷ್ಟೇ ಜಾಸ್ತಿ ಗೊತ್ತಿರೋದು. ಈ ಮಿಲೆಟ್ಸನ್ನು ಯಾವ ರೀತಿ ನಾವು ಉಪಯೋಗಿಸ್ಬೇಕು ಅದನ್ನು ಅರಿವಿಗೆ ತಂದು ಹೆಚ್ಚು ಹೆಚ್ಚು ಜನರು ಉಪಯೋಗ ಮಾಡುವಂಗೆ ಮಾಡ್ಕೋಬೇಕು. ಇದರದ್ದು ಬೆನಿಫಿಟ್, ಅದರದ್ದು ಅನುಕೂಲ ಏನಿದೆ ನಮ್ಮ ಕೃಷಿ ಜನರಿಗೆ ಆಗಬೇಕು ಅಂತ ಒಂದು ಉದ್ದೇಶ. ಇವತ್ತಿನ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ಬೆಳಿಗ್ಗೆ ಬೇಗ ಎದ್ದು ನಾವು ಬಂದ್ವಿ. ಇಲ್ಲೆಲ್ಲ ಜುಂಬಾ ಡಾನ್ಸ್ ಇತ್ತು. ಅರೌಂಡ್ 1000 ಪೀಪಲ್ ಕೂಡಿದ್ರು, 500 ಜಾಸ್ತಿ ಜನ ಇದ್ದಾರೆ. ಸೊ ಇದು ಒಳ್ಳೆಯ ಒಂದು ಮೋಟಿವೇಶನಲ್ಲಿದೆ. ಹಾಗೆ ಮುಂದೆ ಬರುವಂಥ ಫೆಬ್ರವರಿ 6, 7, 8 ಇಂಟರ್ನ್ಯಾಷನಲ್ ಮೇಳದಲ್ಲಿ ನಾವೆಲ್ಲ ಭಾಗವಹಿಸ್ಕೊಳ್ಳೋಣ.
ಇದಿಷ್ಟು ಅಗ್ರಿ ವಾಕ್ ಕೃಷಿ ನಡಿಗೆಯಲ್ಲಿ ಭಾಗವಹಿಸಿದಂತಹ ಸಾರ್ವಜನಿಕರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
ಯಾರಾಗ್ತಾರೆ MLA ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.